ಸರ್ಪ್ರೈಸ್, ದೇಶದ ಜನತೆಗೆ ನಿರ್ಮಲಾ ಕೊಡುವ ಗಿಫ್ಟ್ ಏನು? ಇಪ್ಪತ್ತು ಲಕ್ಷ ಕೋಟಿಯಲ್ಲಿ ಮೊದಲ ದಿನ ಸಣ್ಣ ಅತಿ ಸಣ್ಣ ಕೈಗಾರಿಕೆಗಳಿಗೆ ಗಿಫ್ಟ್ ಅನ್ನ ಕೊಟ್ಟಿತ್ತು ಕೇಂದ್ರ ಸರ್ಕಾರ. ಎರಡು ಹಾಗೇನೆ ಮೂರನೇ ದಿನ ರೈತರು ಕಾರ್ಮಿಕರಿಗೆ ದೊಡ್ಡ ಮಟ್ಟದಲ್ಲಿ ಕೊಡುಗೆ ಕೊಟ್ಟಿತ್ತು. ನಾಲ್ಕನೇ ದಿನ ಅಂದ್ರೆ ನಿನ್ನೆ ಆರ್ಥಿಕತೆ ಅಭಿವೃದ್ಧಿಗೆ. ಹಾಗಾದ್ರೆ ಇವತ್ತು ಐದನೇ ಪ್ಯಾಕೇಜ್ ಯಾರಿಗೆ ಅನೌನ್ಸ್ ಆಗತ್ತೆ ಅಂತ ಒಂದು ಕುತೂಹಲ ಇದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ವಿತ್ತ ಸಚಿವೆ ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾರೆ. ಈ ಇಪ್ಪತ್ತು ಲಕ್ಷ ಕೋಟಿಯಲ್ಲಿ ಐದನೇ ಪ್ಯಾಕೇಜ್ ಯಾರಿಗೆ ಸಿಗುತ್ತೆ, ಸಂಡೇ ಸರ್ಪ್ರೈಸ್ ಯಾರ್ಯಾರಿಗೆ ಅಂತ ಈಗ ಕುತೂಹಲ ಗರಿಗೆದರುತ್ತಾ ಇದೆ. ದೇಶದ ಜನತೆಗೆ ನಿರ್ಮಲಾ ಏನ್ ಗಿಫ್ಟ್ ಕೊಡ್ತಾರೆ ಅಂತ ಈಗ ಕಾದು ನೋಡ್ಬೇಕಾಗಿದೆ. ಒಂದು ಮಾಹಿತಿ ಪ್ರಕಾರ ಈ ಐದನೇ ಪ್ಯಾಕೇಜ್ ನಲ್ಲಿ ಸೇವಾ ವಲಯ, ಪ್ರವಾಸೋದ್ಯಮ ಹಾಗೇನೆ IT ಬಿಟಿಗೆ ಗಿಫ್ಟ್ ಕೊಡುವಂತಹ ಸಾಧ್ಯತೆಗಳಿದೆ. ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರಗಳಿಗೆ ಇವತ್ತು ಬಂಪರ್ ಆಗಿ ಒಂದಿಷ್ಟು ಕೊಡುಗೆಗಳನ್ನ ಕೊಡಬಹುದು, ಗಿಫ್ಟ್ ಗಳನ್ನ ಕೊಡಬಹುದು ಕೇಂದ್ರ ಸರ್ಕಾರ ಅಂತ ಹೇಳಿ ಕೇಳಿ. ಇದು ಐದನೇ ಪ್ಯಾಕೇಜ್ ಮತ್ತೆ ಈ ಇಪ್ಪತ್ತು ಲಕ್ಷ ಕೋಟಿಯಲ್ಲಿ ಕೊನೆ ಪ್ಯಾಕೇಜ್ ಆಗಿರೋದ್ರಿಂದ ಯಾರಿಗೆ ಎಷ್ಟು ಅನುದಾನ, ಆರ್ಥಿಕವಾಗಿ ಕೇಂದ್ರ ಸರ್ಕಾರ ಎಷ್ಟು ಸಹಾಯ ಮಾಡುತ್ತೆ, ಯಾವ್ಯಾವ ವಲಯಗಳಿಗೆ, ಆ ಕುತೂಹಲ ಇದ್ದೇ ಇದೆ. ಕೊನೆ ಪ್ಯಾಕೇಜ್, ಐದನೇ ಪ್ಯಾಕೇಜ್, ಯಾರಿಗೆ ಆ ಇಪ್ಪತ್ತು ಲಕ್ಷ ಕೋಟಿಯಲ್ಲಿ ಇವಾಗ ಅನುದಾನ ಸಿಗುತ್ತೆ, ಸಹಕಾರ ಆಗತ್ತೆ, ಆರ್ಥಿಕವಾಗಿ ಸಹಾಯ ಮಾಡುತ್ತೆ ಕೇಂದ್ರ ಸರ್ಕಾರ ಅಂತ ಕುತೂಹಲ ಇದೆ. ಇನ್ನೇನು ಕೆಲವೇ ನಿಮಿಷದಲ್ಲಿ ವಿತ್ತ ಸಚಿವೆ nirmala sitharaman ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾರೆ. ಐದನೇ ಪ್ಯಾಕೇಜ್ ಯಾರ್ಯಾರಿಗೆ ಅಂತ ಇವತ್ತು ಘೋಷಣೆ ಮಾಡ್ತಾರೆ. ಅಲ್ಲಿಗೆ ಸಂಡೇ ಸರ್ಪ್ರೈಸ್ ಬಿಗ್ ಗಿಫ್ಟ್ ಕೇಂದ್ರ ಸರ್ಕಾರದಿಂದ ಯಾರ್ಯಾರಿಗೆ ಕಾದಿದೆ ಅಂತ ಒಂದು ಕುತೂಹಲ ಇದ್ದೇ ಇದೆ. ಒಂದ್ ಮಾಹಿತಿ ಪ್ರಕಾರ ನಾವಾಗ್ಲೇ ಹೇಳ್ತಾ ಇದ್ದಂತೆ ಸೇವಾ ವಲಯ, ಪ್ರವಾಸೋದ್ಯಮ ಜೊತೆಗೆ IT ಬಿಟಿಗೆ ಇವತ್ತು ಗಿಫ್ಟ್ ಕೊಡುವಂತ ಸಾಧ್ಯತೆ ಇದೆ ಕೇಂದ್ರ ಸರ್ಕಾರ. ಅದ್ರ ಜೊತೆಯಲ್ಲಿ ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರಗಳಿಗೆ ಬಂಪರ್ ಕೊಡುಗೆಗಳನ್ನ ಕೊಡಬಹುದು. ಕೊನೆ ಪ್ಯಾಕೇಜ್ ಆಗಿರೋದ್ರಿಂದ ಈ ವಲಯಗಳಿಗೆ ಆದ್ಯತೆಯನ್ನ ಕೊಡಬಹುದು ಕೇಂದ್ರ ಸರ್ಕಾರ ಅಂತ ನಿರೀಕ್ಷೆಗಳು ಇರೋದು. ಆದ್ರೆ ಇನ್ನೇನ್ ಸ್ವಲ್ಪ ಹೊತ್ತಿಗೆ ಗೊತ್ತಾಗುತ್ತೆ ಯಾರಿಗ್ ಹಂಗಾದ್ರೆ ಕೊನೆ ಪ್ಯಾಕೇಜ್ ನಲ್ಲಿ ಗಿಫ್ಟ್ಗಳು ಕಾದಿದೆ ಅಂತ. ಮೊದಲ ದಿನ, ಎರಡನೇ ದಿನ, ಮೂರನೇ ದಿನ ಆಯ್ತು. ನಾಲ್ಕನೇ ದಿನ ನಿನ್ನೆ ನೋಡಿದ್ವಿ ಯಾರ್ಯಾರಿಗೆ ಯಾವ್ಯಾವ ತರ ಈ ಕೇಂದ್ರ ಸರ್ಕಾರ ಕೊರೋನಾಗೆ ಅಂತ ಇಪ್ಪತ್ತು ಲಕ್ಷ ಕೋಟಿಯನ್ನ ಪ್ಯಾಕೇಜ್ ಅನೌನ್ಸ್ ಮಾಡಿತ್ತಲ್ಲ, ಹಂಚಿಕೆ ಮಾಡಿದ್ರು ಅಂತ. ಇವತ್ತು ಕೊನೆ ದಿನ, ಐದನೇ ದಿನದಲ್ಲಿ ಯಾರಿಗೆ ಇವಾಗ ಬಂಪರ್ ಗಿಫ್ಟ್ ಗಳನ್ನ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡುತ್ತೆ ಅನ್ನೋದನ್ನ ನೋಡ್ಬೇಕು.
I said there are six major steps for the M S M Es. The first one, there is a collateral-free automatic loan for M S M Es which is being provided. This will give facility up to three lakh crores,
Which was direct support to farmers. And those three crore farmers had availed of agricultural loans which were over four lakh crores. three crore farmers who are marginal farmers had already benefited from four lakh crores of credit given to them. twenty-five lakh new Kisan credit cards have been given. Is we provide one lakh crore for aggregators, F P Os, primary agriculture cooperative societies, farmer producer organizations which I mentioned, F P Os, all for strengthening the farm gate infrastructure, post-harvest management infrastructure, storage centers, yards from where they have to do it. So this fund for one lakh crore is being created. Here private entrepreneurs, agricultural entrepreneurs, startups, the eight sectors about which we are going to talk, where reforms are being brought in. Coal, minerals, defense production, the next three, although they together contribute for flying, airports and also aerospace related matters. Airspace management, airports, M R O, which is maintenance, repair and overhaul. So those three all go over to the civil aviation area.
ಈ ಐದನೇ ಪ್ಯಾಕೇಜ್ ನಲ್ಲಿ ಹಂಗಾದ್ರೆ ಯಾರಿಗೆ ಈಗ ಅನುದಾನ ಸಿಗುತ್ತೆ, ಕೇಂದ್ರದಿಂದ ಆರ್ಥಿಕವಾಗಿ ಸಹಾಯ ಆಗುತ್ತೆ ಸಣ್ಣ ಉದ್ಯಮಿಗಳಿಗೆ? ಮೊದಲನೇ ದಿನ ಅನೌನ್ಸ್ ಮಾಡಿದ್ರಲ್ಲ ವಿತ್ತ ಸಚಿವೆ nirmala sitharaman ಅವರು, ಅವಾಗ ಆರ್ಥಿಕವಾಗಿ ಸಹಾಯ.